ಮೇಡಮ್, ಈ ಸಲ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಗಿಲ್ಲಿ.
ಏನ್ರಿ ಫುಲ್ಲು ಕಾಲೇಜ್ ತುಂಬ ಗಿಲ್ಲಿ, ಹೋಲ್ಸಲ ಗಿಲ್ಲಿ ನಡೆದು ಬಿಟ್ಟಿದ್ದೀರಾ?
ಗಿಲ್ಲಿನೇ.
ಯಾಕೆ ಅಂತ?
ಏ, ಅವ್ನ್ ಕಂಡ್ರೆ ಇಷ್ಟ ಅಷ್ಟೇ.
ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನ್ಗೆಲ್ರು ಕಾಣ್ಲಿ ಅಂತ.
ಗಿಲ್ಲಿ, ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ.
ಮೇಡಮ್, ಈಗ ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಎಸ್ ಮೇಡಮ್, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ?
ಗಿಲ್ಲಿ.
ಮೇಡಮ್ ನಿಮಗೆ?
ಗಿಲ್ಲಿ.
ಯಾಕೆ ಗಿಲ್ಲಿ ಅವ್ರು ಯಾಕೆ?
ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಮತ್ತೆ ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾರೆ, ಸೊ ಅದಕ್ಕೆ.
ನೀವು ಬಿಗ್ ಬಾಸ್ ಮನೆ ಒಳಗಡೆ ಬರೀ ಬನಿಯನ್ನೇ ಹಾಕೊಂಡು ಓಡಾಡ್ತಾ ಇರ್ತೀರಾ. ಯಾವ್ದಾದ್ರು ಒಂದು ಬ್ರ್ಯಾಂಡಿಗೆ ನೀವೇನಾದ್ರೂ ಕೊಲಾಬ್ರೇಷನ್ ಮಾಡ್ತಾ ಇದ್ದೀರಾ?
ಈಗ ಅದಕ್ಕೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ತುಂಬ ತುಂಬಾ ಜನ ಸೀರೆ ಹಾಕೊಂಡಿರ್ತಾರೆ, ಹಂಗನ್ಬಿಟ್ಟು ರೇಷ್ಮೆ ಸೀರೆ ಅಂಗಡಿಗೆ ಕೊಲಾಬ್ರೇಷನ್ ಹಾಕ್ಬಿಟ್ಟು ಬಂದಿರ್ತಾರೆ ಹೊರಗಡೆ ಅಂತೂ ಹೇಳಕ್ಕಾಗಲ್ಲ.
ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಮಧ್ಯೆ ಜಗಳ ಆಗುತ್ತಲ್ಲ, ಅಂದ್ರೆ ಯಾರು ತಪ್ಪು ಯಾರು ಸರಿ ಇರುತ್ತೆ ಅಂತ ನಿಮ್ಮ ಪ್ರಕಾರ?
ಒಂದೊಂದ್ಸತಿ ಹೇಳಕ್ಕಾಗಲ್ಲ, ಗಿಲ್ಲಿ ಸ್ವಲ್ಪ ಓವರಾಗಿ ಮಾಡಿರ್ತಾನೆ, ಅದಕ್ಕೆ ಅಶ್ವಿನಿ ರಿಯಾಕ್ಟ್ ಆಗಿರ್ತಾರಷ್ಟೇ.
ಇವಾಗ ಮಾಡ್ಲೇಬೇಕು, ನೀವು ಮಾಡ್ಲೇಬೇಕು. ಏನು ಏನು ಮೊದಲು ನೀನ್ ಹಾಕಿ ತೋರ್ಸಮ್ಮ ಕ್ಯಾಪ್ಟನ್. ನಿನಗೆ ನಿನಗೆ ನಾನ್ ಹಂಗೆ ಮಾತಾಡ್ತೀನಿ, ಕೆಲಸ ಮಾಡಿಲ್ಲ ಅಂದ್ರೆ.
ಓಕೆ, ಫೈನಲಿಸ್ಟ್ ಯಾರ್ಯಾರು ಆಗ್ಬೋದು ನಿಮ್ಮ ಪ್ರಕಾರ?
ರಕ್ಷಿತಾ, ಗಿಲ್ಲಿ, ಆಮೇಲೆ ಧನು ಮತ್ತೆ ಸ್ಪಂದನ ಬರ್ಬೋದು.
ನೋಡ್ಬಿಡೋಣ, ಇನ್ನೇನು ನಮ್ಮ ಕೆಲಸ ಅದೇ ತಾನೆ.
ಮೇಡಮ್, ಈಗ ನೀವು ಪೇಜ್ ಟು ಬ್ಲೌಸಸ್ಸಿಂದ ಎರಡು ಕೂಪನ್ ಕೊಡ್ತಾ ಇದ್ದೀನಿ. ನೀವು ಪೇಜ್ ಟು ಬ್ಲೌಸಸ್ಗೆ ಹೋದರೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ವರ್ತಿರೋದು ಕೂಪನ್ನ ತೊಗೊಂಡು ತೋರಿಸಿದ್ರೆ ನಿಮಗೆ ಡಿಸ್ಕೌಂಟ್ ಮಾಡ್ತಾರೆ. ಓಕೆ, ವಿಸಿಟ್ ಮಾಡಿ, ಚಿಕ್ಕಪೇಟೆಯಲ್ಲಿದೆ. Thank you. Madam, ಈಗ ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಎಸ್ ಮೇಡಮ್, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ?
ಗಿಲ್ಲಿ.
ಮೇಡಮ್ ನಿಮಗೆ?
ಗಿಲ್ಲಿ.
ಯಾಕೆ ಗಿಲ್ಲಿ ಅವ್ರು ಯಾಕೆ?
ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಮತ್ತೆ ಏನೇ ಇದ್ರು ಡೈರೆಕ್ಟಾಗಿ ಹೇಳ್ತಾರೆ, ಸೊ ಅದಕ್ಕೆ.
ಮೇಡಮ್?
ಸೇಮ್, ಅವನು ತುಂಬ ಚೆನ್ನಾಗಿ ಆಟ ಆಡ್ತಾರೆ.
ಈಗ ಕಾವ್ಯ ಅವರಿಗೆ ಫೇವರಿಸಮ್ ಅನಿಸ್ಲಿಲ್ವಾ ಈ ವೀಕು ಅವ್ರು ಕ್ಯಾಪ್ಟನ್ ಆದಾಗ?
ಇಲ್ಲ ಅನಿಸುತ್ತೆ.
ಹಂಗೇನು ಅನ್ಸಿಲ್ಲ, ಸ್ಪಂದನ ಅಂತ ಅವ್ರು ಹೇಳಿದ್ರಲ್ವಾ ಲಾಸ್ಟಲ್ಲಿ, ಸೊ ಫೇವರ್ ಅಂತ ಏನು ಅನ್ಸಿಲ್ಲ.
ಅಂದರೆ ಗಿಲ್ಲಿ ಗೆದ್ರೆ ಖುಷಿ ಅಂತೀರಾ?
ಖುಷಿ.
ಓಕೆ, ಫೈನಲಿಸ್ಟ್ ಯಾರ್ಯಾರು ಆಗ್ಬೋದು ನಿಮ್ಮ ಪ್ರಕಾರ?
ಫೈನಲ್ ಬಂದ್ಬಿಟ್ಟು ಧನುಷ್, ಸ್ಪಂದನ, ಕಾವ್ಯ, ಗಿಲ್ಲಿ, ಆಮೇಲೆ
ಓಕೆ, ಅಶ್ವಿನಿ ಗೌಡ, ಧ್ರುವ ಅಂತ ಎಲ್ಲರ ಹೆಸರು ಹೇಳ್ಬಿಡಿ. ಅಂದರೆ ಫೈನಲಿಸ್ಟಲ್ಲಿ ನಾಲ್ಕು ಜನ ಇರ್ತಾರೆ, ರೈಟ್? ಲಾಸ್ಟು ಹಾಂ ಹಾಂ ಫೈವ್ ಮೆಂಬರ್ಸ್ ಇರ್ತಾರಲ್ಲ, ಸೊ ಯಾರ್ಯಾರು ಬರ್ಬೋದು ಅಂತ?
ಫೈವ್. ಗಿಲ್ಲಿ, ಕಾವ್ಯ, ಸ್ಪಂದನ, ಧನು, ಆಮೇಲೆ ರಕ್ಷಿತಾ.
ರಕ್ಷಿತಾ ಮ್ಯಾಮ್?
ರಕ್ಷಿತಾ, ಗಿಲ್ಲಿ, ಆಮೇಲೆ ಧನು ಮತ್ತು ಸ್ಪಂದನ ಬರ್ಬೋದು.
ಅಷ್ಟೇ. Thank you, ಒಂದು ಒಳ್ಳೆ ರಿವ್ಯೂ ಕೊಟ್ಟಿರಿ, thank you very much. Madam, ಈಗ ನೀವು ಪೇಜ್ ಟು ಬ್ಲೌಸಸ್ಸಿಂದ ಎರಡು ಕೂಪನ್ ಕೊಡ್ತಾ ಇದ್ದೀನಿ. ನೀವು ಪೇಜ್ ಟು ಬ್ಲೌಸಸ್ಗೆ ಹೋದರೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ವರ್ತಿರೋದು ಕೂಪನ್ನ ತೊಗೊಂಡು ತೋರಿಸಿದ್ರೆ ನಿಮಗೆ ಡಿಸ್ಕೌಂಟ್ ಮಾಡ್ತಾರೆ. ಓಕೆ, ವಿಸಿಟ್ ಮಾಡಿ, ಚಿಕ್ಕಪೇಟೆಯಲ್ಲಿದೆ. Thank you. Madam, Kannada Bigg Boss ನೋಡ್ತಾ ಇದ್ದೀರಾ ಇವಾಗ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಮೇಡಮ್?
ಗಿಲ್ಲಿ.
ಯಾಕೆ?
ಚೆನ್ನಾಗಿ ಆಡ್ತಿದ್ದಾನೆ ಬೇರೆಯವರು ಕಂಪೇರ್ ಮಾಡಿದ್ರೆ, ಸೊ ಗಿಲ್ಲಿ ಗೆಲ್ಬೋದು.
ಓಕೆ, ಈಗ ಗಿಲ್ಲಿ ಬಿಟ್ಟರೆ ಮತ್ತೆ ಯಾರು ಅಂದರೆ ಫೈನಲಿಸ್ಟ್ ಆಗ್ಬೋದು ಅಂತ? ಅಂದರೆ ಫೈನಲಿಸ್ಟ್ ಯಾರ್ಯಾರು ಆಗ್ಬೋದು ಅಂತ?
ಕಾವ್ಯ,
ಹ್ಞೂ
ಧನುಷ್, ರಘು.
ಕಾವ್ಯ, ಧನುಷ್, ರಘು, ಗಿಲ್ಲಿ, ನಾಲ್ಕು ಜನ.
ಹೌದು.
ಓಕೆ, ಅದರಲ್ಲಿ ಗಿಲ್ಲಿ ಗೆಲ್ಬೇಕು ನಿಮಗೆ?
ಹೌದು.
ಓಕೆ, thank you. ಈಗ ಏನಂದರೆ ಮೇಡಮ್, ಈ ಸಲ ಕ್ಯಾಪ್ಟನ್ ಧನುಷ್ ಅವರಾದರು, ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿತ್ತು ಅಂತ?
ಗಿಲ್ಲಿ ಕ್ಯಾಪ್ಟನ್ಸಿ ಚೆನ್ನಾಗಿತ್ತು. ಅವ್ನ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ತಗೊಂಡ ಈ ಸತಿ, ಚೆನ್ನಾಗಿ ಮಾಡ್ದ ಅನಿಸ್ತು.
ಹ್ಞೂ ಕಾವ್ಯ ಅವರಿಗೆ ಫೇವರ್ ಆಗಲಿಲ್ಲ ಅನಿಸ್ಲಿಲ್ವಾ?
ಇಲ್ಲ, ಎಂಥದ್ದು ಇಲ್ಲ.
ಹಾಂ,
ಸೇಮ್ ಎಲ್ರಿಗೂ ಅವ್ನು ಸೇಮ್ ಆಗಿ ಟ್ರೀಟ್ ಮಾಡ್ತಿದ್ದ. ಸೊ ಈಗ ಹಾಗೇನು ಅನಿಸ್ಲಿಲ್ಲ.
ಓಕೆ, thank you madam. ನೀವು ಪೇಸ್ಟು ಬ್ಲೌಸಸ್ಸಿಂದ ಐದುನೂರು ರೂಪಾಯಿ ಹತ್ರ ಕೂಪನ್ನ ಗೆದ್ದಿದ್ದೀರಾ. ಓಕೆ, ಅಂದರೆ ಆನ್ಸರ್ ಅಂದರೆ ನಿಂತ್ಕೊಂಡು ಮಾತಾಡಿದ್ದಾರೆ. ಸೊ ಅವರಿಗೆ ನಾವು ಬೆಲೆ ಕೊಟ್ಟು ಪೇಸ್ಟು ಬ್ಲೌಸಸ್ಸಿಂದ ಇವರಿಗೆ ನಾವು ಕೂಪನ್ನ ಕೊಡ್ತಾ ಇದ್ದೀವಿ ಮೇಡಮ್. ಶಾಪ್ಗೆ ವಿಸಿಟ್ ಮಾಡಿ ಅಷ್ಟು ಪ್ರೈಸ್ ಇರೋದು ನೀವು ತೊಗೋಬೋದು. Thank you madam.
Thank you.
ಈ ಸಲ ಬಿಗ್ ಬಾಸ್ ಸೀಸನ್ ಟ್ವೆಲ್ವಲ್ಲಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಗಿಲ್ಲಿ.
ಏನು ರೀ ಫುಲ್ಲು ಕಾಲೇಜ್ ತುಂಬ ಗಿಲ್ಲಿ, ಹೋಲ್ಸಲ ಗಿಲ್ಲಿ ನಡೆದು ಬಿಟ್ಟಿದ್ದೀರಾ, ಯಾಕೆ ಅಂತ?
ಗಿಲ್ಲಿನೇ. ಏ ಅವ್ನ್ ಕಂಡ್ರೆ ಇಷ್ಟ ಅಷ್ಟೇ.
ಹಾಂ
ಅವನು ಮಾಡೋ ರೀತಿ ಲೈಕ್ ಆ ಜೋಕು ಸ್ವಲ್ಪ ಪರ್ಸ್ನಲ್ ಆಗಿ ಹೋಗ್ತಾನೆ ಅಷ್ಟೇ, ಅದು ಬಿಟ್ಟು ಎಲ್ಲ ಪರ್ಫೆಕ್ಟ್.
ಹ್ಞೂ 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 ಅಶ್ವಿನಿ ಮತ್ತು ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಮಧ್ಯೆ ಜಗಳ ಆಗುತ್ತಲ್ಲ, ಅಂದರೆ ಯಾರು ತಪ್ಪು ಯಾರು ಸರಿ ಇರುತ್ತೆ ಅಂತ ನಿಮ್ಮ ಪ್ರಕಾರ?
ಒಂದೊಂದು ಸತಿ ಹೇಳೋಕ್ಕಾಗಲ್ಲ, ಗಿಲ್ಲಿ ಸ್ವಲ್ಪ ಓವರಾಗಿ ಮಾಡಿರ್ತಾನೆ, ಅದಕ್ಕೆ ಅಶ್ವಿನಿ ರಿಯಾಕ್ಟ್ ಆಗಿರ್ತಾರಷ್ಟೇ.
ಹ್ಞೂ
ಅದು ಬಿಟ್ಟು ಎಲ್ಲ ಅವ್ರದ್ದೇ ಮಿಸ್ಟೇಕು, ಗಿಲ್ಲಿನೇ ಪರ್ಫೆಕ್ಟ್ ಅಷ್ಟೇ.
ಓಕೆ, ಅಂದರೆ ಈ ಸೀಸನ್ನು ಗಿಲ್ಲಿನೇ ಗೆಲ್ಲೋದು ಗುರು ಅಂತೀರಾ ನಿಮ್ಮ ಭಾಷೆ?
ಅಷ್ಟೇ.
ಅಂದ್ರೆ ನೀವು ಹೇಳಿ ಒಂದ್ಸರಿ, ಗಿಲ್ಲಿನೇ ಗೆಲ್ಲೋದು ಗುರು ಅನ್ನಿ.
ಗಿಲ್ಲಿನೇ ಗೆಲ್ಲೋದು.
ಓಕೆ ಮೇಡಮ್, thank you ಒಂದೊಳ್ಳೆ ರಿವ್ಯೂ ಕೊಟ್ಟಿದ್ದಕ್ಕೆ. ನೀವು ಪೇಸ್ಟು ಬ್ಲೌಸಸ್ಸಿಂದ ಐನೂರು ರೂಪಾಯಿ ಬರ್ತಿರೋ ಕೂಪನ್ನ ಏನೋ ತೊಗೊಳ್ಬೇಕು. ಇದು ಚಿಕ್ಕಪೇಟೆಯಲ್ಲಿದೆ ಮೇಡಮ್ ಶಾಪು, ಹೋಗಿ ಮೀಟಾಗಿ ಫೈವ್ ಹಂಡ್ರೆಡ್ ರುಪೀಸ್ ನಿಮಗೆ ಡಿಸ್ಕೌಂಟ್ ಮಾಡ್ತಾರೆ. Okay, thank you very much.